ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಯ್ಯೋ, ಇಷ್ಟು ದಿನ ಒಂದು ಕೇಸ್ ನಡೀತಾ ಇತ್ತು ಅಂದರೆ ಅದಕ್ಕೆ ಜೀವ ಇದ್ದಿದ್ದೆ ಸಂಧ್ಯಾ ಜೀವಂತವಾಗಿರೋದ್ರಿಂದ. ಆದರೆ ಕೊನೆಗೂ ಇಲ್ಲಿ ಸಂಧ್ಯಾ ಜೀವವನ್ನೇ ತೆಗೆದುಬಿಟ್ರು. ಇಲ್ಲಿ ಅರ್ಜುನ್ ಸಂಧ್ಯಾನ ತುಂಬ ಸೇಫಾಗಿ ಕೋರ್ಟ್ಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದರು. ಆದರೆ ಕೋರ್ಟಿನ ಮುಂದೆನೇ ಇಲ್ಲಿ ನಿಜವಾಗ್ಲೂ ಸಂಧ್ಯಾ ಪ್ರಾಣ ಪಕ್ಷಿ ಹಾರಿ ಹೋಗೇ ಬಿಟ್ಟದ. ಇಲ್ಲಿ ರೊಚ್ಚುಗೆದ್ದಿರೋ ಭಾರ್ಗವಿ ಕೋರ್ಟಿಗೆ ಬಂದದ್ದೇ ಜಿ ಪಿ ಪಾಟೀಲ್ ಮೇಲೆ ಹವ್ವಾಡ್ತದಾಳೆ, ಕೆಂಡ ಕಾರ್ತದಾಳೆ, ಕೋರ್ಟಿನ ಮುಂದೆ ಸತ್ಯವನ್ನ ಬಾಯ್ಬಿಟ್ಟು ಹೇಳ್ತದಾಳೆ. ಇತ್ತ ಕಡೆ ಅರ್ಜುನ್ಗೂ ಕೂಡ ಶಾಕ್ ಆಗ್ಬಿಟ್ಟಿದೆ. ಹಾಗಿದ್ರೆ ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಂಧ್ಯಾಗೆ ಅನ್ಯಾಯ ಆಗುತ್ತು, ಅದೇ ಕಾರಣಕ್ಕೆ ಭಾರ್ಗವಿ ಸಂಧ್ಯಾಗೆ ಸಾಥ್ ಕೊಟ್ಟು ಅವಳಿಗೆ ನ್ಯಾಯ ದೊರಕಿಸ್ಲೇಬೇಕು, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ಲೇಬೇಕು, ಇದರ ಮುಖಾಂತರ ಇನ್ನೆಂದೂ ಕೂಡ ತಾನು ತಪ್ಪು ಮಾಡಬಾರ್ದು ಅನ್ನೋ ಅಂತ ಒಂದು ಎಚ್ಚರಿಕೆ ಪಾಠವನ್ನ ಕಲಿಸ್ಬೇಕು ಅಂತ ಭಾರ್ಗವಿ ನಿರ್ಧಾರ ಮಾಡಿಕೊಂಡ್ಲು. ಅದೇ ರೀತಿಯಾಗಿ ವಿಕ್ಕಿ ಅಂತ ಶಕ್ತಿ ಪ್ರಸಾದ್ ಮಗನನ್ನೇ ಕೋರ್ಟ್ಗೆ ಎಳೆ ತಂದ್ಲು. ಎಳೆ ತಂದಿರೋದಷ್ಟೇ ಅಲ್ಲದೆ ವಿಕ್ಕಿಯನ್ನ ಹಂತ ಹಂತವಾಗಿ ಹಂತ ಹಂತವಾಗಿ ಕೂಡ ಸೋಲ್ಸೋಕೆ ಮುಂದಾದ್ಲು. ಇಲ್ಲಿ ಜೆ ಪಿ ಪಾಟೀಲ್ ಅಂತ ಜೆ ಪಿ ಪಾಟೀಲ್ನನ್ನೇ ಭಾರ್ಗವಿ ಎದುರು ಹಾಕೊಂಡ್ಲು. ಇಲ್ಲಿ ಜೆ ಪಿ ಪಾಟೀಲ್ ವಾದನೆ ಮಾಡದೆ ಜಸ್ಟ್ ಹೆಸರಿಂದಾನೇ ಗೆಲ್ತಾ ಇದ್ರು. ಆದ್ರೆ ಈ ಬಾರಿ ಕೋರ್ಟಿನ ಅಂಗಳಕ್ಕೆ ಇಳಿಬೇಕಾಯ್ತು ಜೆ ಪಿ ಪಾಟೀಲ್. ಭಾರ್ಗವಿ ಮುಂದೆ ಸಾಕಷ್ಟು ಬಾರಿ ತಲೆ ತಗ್ಸಿ ಸೋಲನ್ನ ಕೂಡ ಕಾಣ್ಬೇಕಾಗಿತ್ತು. ಜು ಇದೆಲ್ಲದರ ಜೊತೆಗೆ ವಿಕ್ಕಿಯ ಬಾಯಿಂದಾನೇ ವಿಕ್ಕಿ ತಪ್ಪು ಮಾಡಿರುವ ಒಂದು ವಿಷಯವನ್ನ ಭಾರ್ಗವಿ ಬಾಯಿ ಬಿಡಿಸ್ಬಿಡ್ತಾಳೆ. ತನ್ನ ಕೈಯಿಂದ ಯಾವಾಗ ಪೆನ್ ಡ್ರೈವ್ ಕಳವಾಯ್ತೋ ಅದೇ ಕ್ಷಣ ಕುಸ್ತು ಹೋದಂತ ಭಾರ್ಗವಿ ತನ್ನ ಚಾಕಚಾಕ್ಯತೆಯನ್ನ ಯೂಸ್ ಮಾಡಿ ವಿಕ್ಕಿಯಿಂದನೇ ಸತ್ಯವನ್ನ ಬಾಯಿ ಬಿಡಿಸ್ತಾಳೆ. ಜೊತೆಗೆ ಜೀವಂತ ಸಾಕ್ಷಿಯನ್ನ, ಪ್ರತ್ಯಕ್ಷ ಸಾಕ್ಷಿಯನ್ನ ಕೂಡ ತನ್ನ ಕೈಯಲ್ಲಿ ಇಟ್ಕೊಂಡಿರ್ತಾಳೆ. ಬಟ್ ಇದ್ರ ನಡುವೆ ಜಿ ಪಿ ಪಾಟೀಲ್ ಎರಡು ದಿನಗಳ ಕಾಲಾವಕಾಶವನ್ನ ಕೇಳ್ತಾರ. ವಿಕ್ಕಿ ಯಾವುದೋ ಒತ್ತಡಕ್ಕೆ ಸಿಕ್ಕಿ ಈ ರೀತಿ ಹೇಳದಾನೆ ಅಂತ ಹೇಳಿ. ಈ ಒಂದು ಸಮಯದಲ್ಲಿ ಜೆ ಪಿ ಏನಾದ್ರೂ ಮಾಡ್ಬೋದು ಅಂತ ಭಾರ್ಗವಿಗೆ ಗೊತ್ತಿರತ್ತೆ. ಅದೇ ಕಾರಣಕ್ಕೆ ಅಂದೇ ಪ್ರತ್ಯಕ್ಷ ಸಾಕ್ಷಿಯನ್ನ ಮುಂದಿಟ್ಟಿರ್ಲಿಲ್ಲ ಭಾರ್ಗವಿ. ಆದ್ರೆ ಕೊನೆಯ ಹಿಯರಿಂಗ್ ಅಲ್ಲಿ ಪ್ರತ್ಯಕ್ಷ ಸಾಕ್ಷಿಯನ್ನ ಕರೆದು ಇಲ್ಲಿ ವಿಕ್ಕಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಪಕ್ಕಾ ಪ್ಲಾನ್ ಮಾಡ್ಕೊಂಡಿರ್ತಾಳೆ. ಬಟ್ ಇದ್ರ ನಡುವೆ ವಂದನಾ ಮತ್ತೆ ಅರ್ಜುನ್ ಮದ್ವೆ ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಜೆ ಪಿ ಪಾಟೀಲ್ ಬರ್ತಾರೆ. ಜೆ ಪಿ ಪಾಟೀಲ್ ಬಂದಿದ್ದೆ ಅರ್ಜುನ್ಗೆ ಗೊತ್ತಿಲ್ಲದಿರುವ ಹಾಗೆ ವೃಂದ ಮುಖಾಂತರ ಅರ್ಜುನ್ನ ದೇವಸ್ಥಾನಕ್ಕೆ ಬರೋಕ್ ಹೇಳ್ತಾರೆ. ದೇವಸ್ಥಾನದಲ್ಲಿ ಶಕ್ತಿ ಪ್ರಸಾದ್, ಜೆ ಪಿ ಪಾಟೀಲ್ ಸೇರ್ಕೊಂಡು ವಂದನಾ ಮತ್ತೆ ಅರ್ಜುನ್ ಮದ್ವೆ ಮಾಡೋಕೆ ಮುಂದಾಗ್ತಾರೆ. ಆದ್ರೆ ಈ ಭಾರ್ಗವಿಯಿಂದಾನೇ ಇಷ್ಟೆಲ್ಲ ಆಗಿದ್ದು, ಈ ಭಾರ್ಗವಿ ಸಂಧ್ಯಾಯಿಂದಾನೇ ಇಷ್ಟೆಲ್ಲ ಆಗಿದ್ದು, ಇಲ್ಲಿ ಸಂಧ್ಯಾ ಅವಳು ಬದುಕಿರೋದ್ರಿಂದ ತಾನೇ ಕೇಸು ಅದು ಇದು ಇದು ಅವರಿಬ್ಬರ ಕಥೆಯನ್ನೇ ಮುಗಿಸ್ಬಿಟ್ರೆ ಇಲ್ಲಿ ಅರ್ಜುನ್ನ ಲೈನ್ ಕೂಡ ನಂದು ಕ್ಲಿಯರ್ ಆಗತ್ತೆ, ಆ ಕಡೆ ವಿಕ್ಕಿ ಕೂಡ ಕ್ಲಿಯರ್ ಆಗ್ತಾನೆ ಅನ್ನೋದನ್ನ ವಿಕ್ಕಿ ಮತ್ತೆ ವಂದನ ಯೋಚನೆ ಮಾಡ್ತಾರೆ. ಅದ್ರ ಪ್ರಕಾರವಾಗಿ ಯೋಚನೆ ಮಾಡಿದ್ದೆ ಸಂಧ್ಯಾ ಕತ್ತಿಯನ್ನ, ಭಾರ್ಗವಿ ಕತ್ತಿಯನ್ನ ಮುಗಿಸ್ಬೇಕು ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ಆ ಕಡೆ ರೀತು ಕೂಡ ಅದೇ ತೀರ್ಮಾನವನ್ನ ತಗೋತಾಳೆ. ವಿಕ್ಕಿ ಮತ್ತೆ ವಂದನ ಹತ್ರ ಮಾತನಾಡದೆ ಅವಳು ಕೂಡ ಸಂಧ್ಯಾ ಕತ್ತಿಯನ್ನ ಮುಗಿಸ್ಬಿಡ್ಬೇಕು ಅಂತ ಕೂಡ ಹೇಳಿದಾಳೆ ರೌಡಿಗಳಿಗೆ. ಈ ರೀತಿಯಾಗಿ ಎಲ್ಲಾ ಕಡೆಯಿಂದ ಸಂಧ್ಯಾ ಮತ್ತೆ ಭಾರ್ಗವಿಗೆ ನಿಜವಾಗ್ಲೂ ಅಪಾಯ ಇದೆ. ಇಲ್ಲಿ ಹಸಮಣೆ ಮೇಲೆ ಅರ್ಜುನ್ ಕೂತ್ಕೋಬೇಕಾಗಿದೆ. ತನಗೆ ಮದುವೆ ಇಷ್ಟ ಇಲ್ಲ, ನಾನು ಬೇರೆ ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ ಅನ್ನೋ ಸತ್ಯವನ್ನ ಇಲ್ಲಿ ಜೆ ಪಿ ಪಾಟೀಲ್ ಮುಂದೆ ಅರ್ಜುನ್ ಹೇಳಿದ್ರು ಕೂಡ ಅಪ್ಪನ ಒಂದು ಭಯಕ್ಕೆ, ಅಪ್ಪನ ಮೇಲಿರ್ತಕ್ಕಂಥ ಅಭಿಮಾನಕ್ಕೆ ಹಸೆಮಣೆ ಏರಿ ಕುತ್ಕೋತಾನೆ ಅರ್ಜುನ್. ಆದ್ರೆ ಅಲ್ಲಿ ವಿಕ್ಕಿ ಮತ್ತೆ ವಂದನ ಆಡ್ದಂತಹ ಆಟಗಳು ಅಲ್ಲಿ ರೊಚ್ಚಿಗೇಳುವ ಹಾಗೆ ಮಾಡುತ್ತೆ ಅರ್ಜುನ್ನ. ಯಾಕಂದ್ರೆ ವಿಕ್ಕಿಗೆ ಸಾರಿ ಅರ್ಜುನ್ಗೆ ಗೊತ್ತಾಗ್ಬಿಡತ್ತೆ ಅಲ್ಲಿ ಸಂಧ್ಯಾ ಮತ್ತೆ ಭಾರ್ಗವಿ ಪ್ರಾಣ ಅಪಾಯದಲ್ಲಿದೆ ಅಂತ. ಹಾಗಾಗಿ ಅಪ್ಪನ ಮೇಲಿರೋ ಅಭಿಮಾನಕ್ಕಿಂತ ಈ ಒಂದು ಮದ್ವೆ ಉಳಿಸಿ ಇವರ ಮರ್ಯಾದೆ ಉಳಿಸೋದಕ್ಕಿಂತ ಜೀವ ಉಳಿಸೋದೇ ಮಿಗಿಲು ಅಂತ ಅನ್ಕೊಂಡಂತ ಅರ್ಜುನ್ ಮದ್ವೆ ಮನೆಯಿಂದ ಎಸ್ಕೇಪ್ ಆಗ್ತಾರೆ. ಮದುವೆ ನಿಂತು ಹೋಗುತ್ತೆ. ಅಲ್ಲಿ ಅರ್ಜುನ್ ಹೋಗಿದೆ ಸಂಧ್ಯಾ ಭಾರ್ಗವಿಯನ್ನ ಕಾಪಾಡೋಕೆ ಮುಂದಾಗ್ತಾರೆ. ಈ ಕಡೆ ರುಚಿಗೆಳ್ತಾಳೆ ವಂದನ ಮತ್ತೆ ಶಕ್ತಿ ಪ್ರಸಾದ್. ಜಿ ಪಿ ಪಾಟೀಲ್ ಮೇಲೆ ಕೆಂಡ ಕಾರ್ತಾರೆ Shakti Prasad. But G P Patil ವಂದನಾಗೆ ಮಾತು ಕೊಟ್ಟು ಮನೆಗೆ ಬರ್ತಾರೆ. ನನ್ನ ಮಾತಿನ ವಿರುದ್ಧವಾಗಿ ನಡ್ಕೊಂಡಂತ ಅರ್ಜುನ್ಗೆ ಇನ್ನೆಂದೂ ಕೂಡ ಈ ಮನೆಯಲ್ಲಿ ಜಾಗ ಇಲ್ಲ ಅಂತ ಹೇಳಿ ಅವನ ಫೋಟೋಸ್ ಎಲ್ಲವನ್ನ ಕೂಡ ಒಡೆದು ಚೂರ್ ಚೂರ್ ಮಾಡ್ತಾರೆ. ಇದ್ರ ನಡುವೆ ಬೃಂದಾನ ಪ್ರಶ್ನೆ ಮಾಡ್ತಾರೆ ಅವನ ಪ್ರೀತಿ ಯಾರು ಅಂತ. ಬಟ್ ಬೃಂದ ಗೊತ್ತಿಲ್ಲ ಅಂತ ಹೇಳಿ ಜಾರ್ಕೊಂಡ್ ಬಿಡ್ತಾಳೆ. ಇದ್ರ ನಡುವೆ ಅರ್ಜುನ್ ಹೋಗಿದ್ದೆ ಸಂಧ್ಯಾನ ಸೇಫ್ ಮಾಡಿ ಫ್ರೆಂಡ್ ಜೊತೆ ಕಳಿಸ್ತಾರೆ. ಈ ಕಡೆ ಭಾರ್ಗವಿನ ಪೋ ರೌಡಿಗಳಿಂದ ಕರ್ಕೊಂಡು ಸೇಫ್ ಮಾಡೋಕೆ ಮುಂದಾಗ್ತಾರೆ. ಅವರಿಬ್ರು ಕೂಡ ರೌಡಿಗಳಿಂದ ತಪ್ಪಿಸ್ಕೋಬೇಕು ಅಂತ ಹೇಳಿ ಒಂದು ಸಾಮೂಹಿಕ ವಿವಾಹಕ್ಕೆ ಹೋಗ್ತಾರೆ. ಸಾಮೂಹಿಕ ವಿವಾಹದಲ್ಲಿ ಅವರು ಕೂಡ ಮದುಮಗ ಮದುಮಗಳಾಗಿ ಆ ಇರ್ಬೇಕಾಗತ್ತೆ. ಆ ಒಂದು ಸಮಯದಲ್ಲಿ ಎಲ್ಲರಿಗೂ ಕೂಡ ತಾಳಿ ಕೊಟ್ಟು ಮದುವೆ ಮಾಡಿಸೋದಕ್ಕೆ ಅಲ್ಲಿನ ಕಾರ್ಪೊರೇಟರ್ ಮಂಜಣ್ಣ ಮುಂದಾಗ್ತಾರೆ. ಅಲ್ಲಿ ಅರ್ಜುನ್ ತೀರ್ಮಾನ ಮಾಡೇ ಬಿಡ್ತಾರೆ, ಇಲ್ಲ ನಾನು ಇಷ್ಟು ದಿನ ಜೆ ಪಿ ಪಾಟೀಲ್ ಮಗ ಅಂತ ಹೇಳಿ ಲವ್ ಪ್ರಪೋಸಲ್ನ ಮುಂದಿಡ್ಬೇಕು ಅನ್ಕೊಂಡೆ, ಇನ್ನಾದ್ರೂ ಅವಕ್ಕೆ ಟೈಮ್ ಇಲ್ಲ ಅನ್ಸುತ್ತೆ, ಇಲ್ಲ ಕಾಲ ಮಿಂಚ್ ಹೋಗ್ಬಿಡತ್ತೆ, ಏನ್ ಬೇಕಿದ್ರೂ ಆಗ್ಬಿಡ್ಬಹುದು, ಇಲ್ಲ ನನಗೆ ಭಾರ್ಗವಿನ ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಭಾರ್ಗವಿನ ಮದುವೆ ಆಗೋಣ, ಇಷ್ಟಪಟ್ಟವ್ರನ್ನ ಮದುವೆ ಆಗಿ ಪ್ರಾಬ್ಲಮ್ ಫೇಸ್ ಮಾಡೋಣ, ಅದೇ ಬೆಟರ್ ಅಲ್ವಾ, ಇಷ್ಟ ಇಲ್ಲದೆ ಇರೋ ವಂದನಾನ ಮದುವೆ ಆಗಿ ಪ್ರಾಬ್ಲಮ್ ಫೇಸ್ ಮಾಡೋಕ್ಕಿಂತ ಅಂತ ಯೋಚನೆ ಮಾಡಿದ್ದೆ. ಭಾರ್ಗವಿಗೆ ಪರ್ಮಿಷನ್ ಇಲ್ಲದೆ ಭಾರ್ಗವಿಗೆ ತಾಳಿ ಕಟ್ತಾರೆ. ತದನಂತರ ರೌಡಿಗಳಿಂದ ಅವರು ಬಚಾವ ಆಗ್ತಾರೆ. ನಂತರ ಏನಾಗೋಯ್ತು ಪಾರ್ಥ, ಸಂಧ್ಯಾ ಕಾಪಾಡೋಕ್ ಹೋಗಿ ನಾವು ಮದ್ವೆ ಆಗ್ಬಿಟ್ವಲ್ಲ, ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲದೆ ಮದ್ವೆ ಆಗ್ಬಿಟ್ವಲ್ಲ ಅಂತ ಹೇಳಿ ತುಂಬಾ ಬೇಜಾರ್ ಮಾಡ್ಕೋತಾಳೆ. ಬಟ್ ಅರ್ಜುನ ಗಂಡ ಅಂತ ಕೂಡ ಒಪ್ಕೋತಾಳೆ. ತದನಂತರ ಅರ್ಜುನ ತ ಅವರ ಮನೆಗೆ, ಭಾರ್ಗವಿ ತನ್ನ ಮನೆಗೆ ಬರ್ತಾರೆ. ಇಲ್ಲಿ ಅಪ್ಪ ಅಮ್ಮನ್ ಕಣ್ ತಪ್ಪಿಸಿ ಓಡಾಡ್ಬೇಕಾಗಿದೆ ಭಾರ್ಗವಿ, ಯಾಕಂದ್ರೆ ತಾಳಿ ಕುತ್ಕೆಲಿದೆ, ನೋಡ್ಬಿಟ್ರೆ ಅನ್ನೋ ಗಾಬರಿ. ಅತ್ತ ಕಡೆ ಅರ್ಜುನ್ ಮನೆಗೆ ಹೋಗ್ತಿದ್ದಾಗೆ ಕುತ್ತಿಗೆ ಹಿಡಿದು ದಬ್ಬೋಕೆ ಮುಂದಾಗ್ತಾರೆ ಜೆ ಪಿ ಪಾಟೀಲ್. ಆದ್ರೆ ಬೃಂದ ಬಂದು ಇವನನ್ನ ಕಳ್ಸಿದ್ರೆ ವಂದನ ಕೊಟ್ಟಿರೋ ಮಾತು ಹೇಗೆ ಉಳಿಸ್ಕೋತೀರಾ ಮಾವ ಅಂತ ಹೇಳ್ತಾಳೆ. ಹಾಗಾಗಿ ಜೆ ಪಿ ಪಾಟೀಲ್ ಸುಮ್ಮನೆ ಆಗ್ಬೇಕಾಗತ್ತೆ. ಇದ್ರ ನಡುವೆ ಅರ್ಜುನ್ ಹೋಗಿದ್ದೆ ತನ್ನ ಅಜ್ಜಿ ಶಕು ಹತ್ರ, ನನ್ನ ಮದುವೆ ಆಗೋಯ್ತು ಭಾರ್ಗವಿ ಜೊತೆ, ನಾನು ಜೆ ಪಿ ಪಾಟೀಲ್ ಮಗ ಅಂತ ಗೊತ್ತಿಲ್ಲ, ಬಟ್ ಹೇಳೋ ಸಮಯ ಬಂದಾಗ ಹೇಳ್ತೀನಿ, ಬಟ್ ಅವ್ರು ನನ್ನ ಗಂಡ ಅಂತ ಒಪ್ಕೊಂಡಿದ್ದಾರೆ, ನನ್ನ ಹೊಸ ಬದುಕನ್ನು ಶುರು ಮಾಡಿದ್ದೀನಿ ಅಂತಾರೆ. ಈ ಕಡೆ ಶಕುಗೆ ತುಂಬ ಶಾಕ್ ಆಗ್ಬಿಡುತ್ತೆ, ಏನಪ್ಪಾ ಇದು, ಏನಾಗುತ್ತೋ ಮುಂದೆ ಜಿ ಪಿ ಪಾಟೀಲ್ ಮಗ ಅಂತ ಗೊತ್ತಾದ್ರೆ ಅಂತ. ನಂತರ ಆತ ಕಡೆ ಭಾರ್ಗವಿಗೂ ಕೂಡ ಒಂದ್ ಕಡೆ ಅಪ್ಪನ್ನ ಆ, ಜೊತೆ ಮಾತನಾಡಲಿ ಮಾತನಾಡ್ಲಿಕ್ಕೆ ಆಗ್ತಿಲ್ಲ. ಅಲ್ಲಿ ಅಪ್ಪ ಕೇಸ್ ಮುಗಿದ್ಮೇಲೆ ನಿನ್ನ ಹುಡುಗ ಯಾರು ಅಂತ ಹೇಳಿದ್ದಾರೆ, ಆ, ಕೇಳ್ತೀನಿ ಅಂತ ಹೇಳಿದ್ದಾರೆ, ಹೇಳು ಅಂತ ಹೇಳಿದ್ದಾರೆ. ಈ ಕಡೆ ಆಲ್ರೆಡಿ ಮದುವೆ ಆಗಿದೆ ಅಂತ ಪಾಪ ಪ್ರಜ್ಞೆ ಕಾಡ್ತದೆ. ಒಂದ್ ಕಡೆ ಇಷ್ಟಪಟ್ಟ ಹುಡುಗನ್ ಮದುವೆ ಆಗಿದ್ದೀನಿ ಅನ್ನೋ ಒಂದು ತೃಪ್ತಿ. ಇದೇ ಒಂದು ಗೊಂದಲದಲ್ಲಿ ಇರ್ಬೇಕಿದ್ರೆ ಅರ್ಜುನ್ ತನ್ನ ಹೆಂಡತಿಗೋಸ್ಕರ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ, ಆ ಮೇಡಮ್ ಅಲ್ಲಿ ಹೇಗಿದ್ದಾರೆ ನಮ್ಮ ಮನೆಯವರೆಲ್ಲ ಅಂತ ಕೇಳ್ತಿದ್ರೆ ಇಲ್ಲಿ ಭಾರ್ಗವಿ ಕೂಡ ನಮ್ಮ ಮಾವ ಹೇಗಿದ್ದಾರೆ, ಏನಾಯ್ತು ಅಂದಾಗ ಈ ರೀತಿ ನನ್ನ ಹೊಡೆದ್ರು ಹಾಗೆ ಹೀಗೆ ಅಂತ ಹೇಳ್ತಾರೆ. ಅವ್ರಿಗೂ ಕೂಡ ಕೋಪ ಇರತ್ತಲ್ವಾ ಅಂತ ಭಾರ್ಗವಿ ಕೂಡ ಹೇಳ್ತಾರೆ. ಇದ್ರ ನಡುವೆ ನಿಮ್ಮನ್ನ ನನಗೆ ಆ ಕ್ಷಣದಲ್ಲಿ ಮದುವೆ ಹೆಣ್ಣಾಗಿ ನೋಡಿದಾಗ ನಿಮ್ಮನ್ನು ಕಳ್ಕೊಂಡ್ಬಿಡ್ಬಹುದೇನೋ ಅನ್ನೋ ಭಯ ಆಯ್ತು, ಹಾಗಾಗಿ ಮದುವೆ ಆಗ್ಬಿಟ್ಟೆ ಅಂತ ಹೇಳ್ತಾರೆ ಅರ್ಜುನ್. ಇಲ್ಲಿ ನನಗೂ ಕೂಡ ಏನೋ ಒಂದ್ ರೀತಿ ತೃಪ್ತಿ ಇದೆ, ಪಾಪ ಪ್ರಜ್ಞೆ ಕಾಡ್ತಾ ಇದ್ರು ಕೂಡ, ಯಾಕಂದ್ರೆ ಪ್ರೀತಿ ಮಾಡಿದ ಹುಡುಗನ್ನ ಮದುವೆ ಆಗಿದ್ದೀನಿ ಅಂತ ಅಂತ ಹೇಳಿ ನಾಳೆ ಕೋರ್ಟ್ ಕೇಸ್ ಇದೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಇತ್ತ ಕಡೆ ಜಿ ಪಿ ಪಾಟೀಲ್ ಬೃಂದ ಬಳಿ ಇಲ್ಲಿ ಅರ್ಜುನ ಮತ್ತೆ ವಂದನ ಮದುವೆ ಆಗ್ಲೇ ಬೇಕಾಗಿದೆ, ಯಾವುದೇ ಕಾರಣಕ್ಕೂ ಅದು ಮಿಸ್ ಆಗಬಾರ್ದು. ಅರ್ಜುನ ಮತ್ತೆ ವಂದನ ಮದುವೆ ಆಗೋ ರೀತಿ ನಾನು ಎಲ್ಲ ವ್ಯವಸ್ಥೆಯನ್ನ ಕೂಡ ಮಾಡ್ತೀನಿ, ಅದೇ ರೀತಿಯಾಗಿ ನೀನು ಅರ್ಜುನ್ನ ಮನವೊಲಿಸಿ ಕರ್ಕೊಂಡು ಬರೋದು ನಿನ್ನ ಕೈಲಿದೆ ಅಂತ ಹೇಳಿ ಬೃಂದಾಗೆ ಆ ಒಂದು ಕೆಲಸವನ್ನ ಒಪ್ಪಿಸ್ತಿದ್ದಾರೆ. ಇದರ ನಡುವೆ ಬೃಂದಾ ಕೂಡ ಅರ್ಜುನನ್ನ ಎಲ್ಲಿ ಹೋಗಿದ್ದೆ ಮದುವೆ ಮನೆಯಿಂದ ಅಂತ ಕೇಳಿದಾಗ ಇಂಪಾರ್ಟೆಂಟ್ ಕೆಲಸ ಆಯ್ತು ಅಂತ ಹೇಳ್ತಾರೆ. ಬಟ್ ಎಲ್ಲಿ ಹೋಗಿದ್ದೆ ಏನು ಯಾವುದೊಂದು ಸುಳಿವನ್ನ ಕೂಡ ಅರ್ಜುನ್ ಬಿಟ್ಕೊಡೋದಿಲ್ಲ. ಬಟ್ ಇಲ್ಲಿ ಬೃಂದಾಗೆ ಅನುಮ ಅನುಮಾನ ಬಂದಿದೆ, ಏನೋ ಒಂದು ನಡೆದಿದೆ ಅಂತ ಹೇಳಿ. ಇದೆಲ್ಲದರ ನಡುವೆ ಅತ್ತ ಕಡೆ ಭಾರ್ಗವಿ ತನ್ನ ತಂದೆ ಜೊತೆ ಕೋರ್ಟ್ಗೆ ಹಾಜರಾಗ್ತಿದ್ದಾಳೆ ಲಾಸ್ಟ್ ಹಿಯರಿಂಗ್. ಬಟ್ ಇದ್ರ ನಡುವೆ ಅರ್ಜುನ್ ಸಂಧ್ಯಾನ ಅವ್ರ ಫ್ರೆಂಡ್ ಜೊತೆ ಕರ್ಕೊಂಡು ಬರೋದಕ್ಕೆ ಅಂತ ಹೇಳಿದ್ದಾರೆ. ಸಂಧ್ಯಾನ ಕೋರ್ಟ್ಗೆ ಕರ್ಕೊಂಡು ಬರೋದಕ್ಕೂ ಮುನ್ನನೇ ಸಂಧ್ಯಾ ಮೇಲೆ ಅಟ್ಯಾಕ್ ಆಗಿದೆ, ಸಂಧ್ಯಾ ಸಾವನ್ನಪ್ಪಿದಾಳೆ. ಇದರಿಂದ ಭಾರ್ಗವಿ ಅದನ್ನ ನೋಡಿದ್ದೆ ಸಹಿಸ್ಕೊಳಕ್ ಆಗ್ತಿಲ್ಲ. ಎಲ್ಲರೂ ಕೂಡ ಕೋರ್ಟಲ್ಲಿ ಸಂಧ್ಯಾ ಭಾರ್ಗವಿಗೆ ಕಾಯ್ತಿದ್ರೆ ಭಾರ್ಗವಿ ಬಂದಿದ್ದೆ ಕಣ್ಣೀರ್ ಹಾಕೊಂಡಿದ್ದೆ, ಸಂಧ್ಯಾನ ಸಾಯಿಸ್ಬಿಟ್ರು, ಸಂಧ್ಯಾ ತೀರೋಗ್ಬಿಟ್ಲು, ಇನ್ ಎಲ್ಲಿ ನ್ಯಾಯ, ಇಂಥವ್ರು ಎಲ್ಲರೂ ಕೂಡ ನ್ಯಾಯನ ಕೊಂಡ್ಕೋತಾರೆ, ಅದಕ್ಕೂ ಮೀರಿ ನಡೆದಾಗ ಅವರನ್ನೇ ಸಾಯಿಸ್ಬಿಡ್ತಾರೆ ಇಂಥ ಪಾಪಿಗಳು ಅಂತ ಜಿ ಪಿ ಪಾಟೀಲ್ ವಿಕ್ಕಿ ವಿರುದ್ಧ ರೊಚ್ಚುಗೆದ್ದಾಳೆ ಕೋರ್ಟಿನ ಹಾಲ್ನಲ್ಲೇ. ಇಲ್ಲಿ ಅರ್ಜುನ್ ಕೂಡ ದಂಗಾಗಿ ಹೋಗಿದ್ದಾರೆ. ಹಾಗಿದ್ರೆ ಏನ್ ಮಾಡ್ಬೋದು ಮುಂದೆ? ಇಲ್ಲಿ ಸಂಧ್ಯಾನೇ ಸಾವಾಗೋಯ್ತಲ್ಲ, ಹಾಗಿದ್ರೆ ವಿಕ್ಕಿಗೆ ಶಿಕ್ಷೆ ಆಗೋದಿಲ್ವಾ? ಆದ್ರೂ ಕೂಡ ಸಂಧ್ಯಾ ಸಾವಿನ ಒಂದು ಸಮಾಧಿ ಮೇಲೇನೆ ಇಲ್ಲಿ ವಿಕ್ಕಿಗೆ ಶಿಕ್ಷೆಯನ್ನ ಕೊಡಿಸ್ತಾಳೆ ಭಾರ್ಗವಿ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.